ಕಳೆದ 13 ವರ್ಷಗಳಿಂದ ನಮ್ಮ ಸಂಸ್ಥೆ ವರ್ಜಿನ್ ಕೊಕೊನಟ್ ಆಯಿಲ್ನ ಉತ್ಪಾದನೆ ಮಾಡ್ತಾ ಇದೆ. ವರ್ಜಿನ್ ಕೊಕೊನಟ್ ಆಯಿಲ್ ಉತ್ಪಾದನೆಯಲ್ಲಿ ಇವತ್ತು ನಮ್ಮ ಸಂಸ್ಥೆ ದೇಶದ ತುಂಬ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ವರ್ಜಿನ್ ಕೊಕೊನಟ್ ಆಯಿಲ್ನ ವಿಶೇಷ ತಾಯಿ ಹಾಲಲ್ಲಿರ್ತಕ್ಕಂಥ ಗುಣನ ಹೊಂದಿರೋ ಜಗತ್ತಿನ ಏಕಮಾತ್ರ ಅಮೃತ. ಇದು ದೇಹನಷ್ಟೇ ಪೋಷಲ್ಲ, ದೇಹದ ಎಲ್ಲ ಅಂಗಗಳು ಎಕ್ಸ್ಪೆಷಲಿ ಸ್ಕಿನ್ ಅಂಡ್ ಹೇರ್ನ ಗ್ಲೋ ಮಾಡಲಿಕ್ಕೆ, ಸ್ಟ್ರೆಂತ್ ಮಾಡಲಿಕ್ಕೆ, ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಮತ್ತೆ ದೀರ್ಘಕಾಲದವರೆಗೆ ಯಂಗಾಗಿಡ್ಲಿಕ್ಕೆ ತುಂಬ ಸಹಾಯಕವಾಗಿದೆ. ಇಂಥ ವರ್ಜಿನ್ ಕೊಕೊನಟ್ ಆಯಿಲ್ನ ನಾವಿನ್ನೊಂದು ಸ್ಟೆಪ್ ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗಬೇಕು ಅಂತ ಯೋಚನೆ ಮಾಡಿದಾಗಲೇ ನಮಗೆ ಬಂದಿದ್ದು ಒಂದು ಆಯುರ್ವೇದಿಕ್ ಹೇರ್ ಆಯಿಲ್ನ ಇಂಟ್ರೊಡ್ಯೂಸ್ ಮಾಡಬೇಕಂತೇಳಿ ಯೋಚನೆ ಮಾಡಿ. ಈ ವರ್ಜಿನ್ ಕೊಕೊನಟ್ ಆಯಿಲ್ಗೆ 28ಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನ ಆ್ಯಡ್ ಮಾಡಿದಾಗ ಅದು ಇನ್ನು ಯಾವ ಥರ ಆಯಿಲ್ ಆಗಬೇಕು, ಎಕ್ಸ್ಪೆಷಲಿ ದಾಸವಾಳ, ಅಲೋವೆರಾ, ಭೃಂಗರಾಜ, ಈರುಳ್ಳಿ ಸೀಡ್ಸ್ ಆಯಿಲ್, ಅವಕಾಡೋ ಆಯಿಲ್, ಇನ್ನೂ 10 ಹಲವು ಇಂಗ್ರೀಡಿಯೆಂಟ್ಸ್ನ ಮುಖಾಂತರ ಈ ಆಯಿಲ್ನ ರಿಚ್ ಮಾಡಿರೋದ್ರಿಂದ ಇದನ್ನು ನೀವು ದಿನನಿತ್ಯ ಬಳಸಿದ್ರೆ ನಮ್ಮ ಹೇರ್ನ ರೂಟ್ಸ್ ತಿಕ್ಕಾಗೋದ್ರ ಜೊತೆಗೆ, ರೂಟ್ಸ್ ಸ್ಟ್ರಾಂಗ್ ಆಗೋದ್ರ ಜೊತೆಗೆ ನಮ್ಮ ಹೇರ್ಗೆ ಆಗ್ತಕ್ಕಂಥ ಪ್ರೋಟೀನ್ ಲಾಸ್ನ ತಡೆಗಟ್ಟಿ ನಮಗೊಂದು ಹೆಲ್ತಿ ಸ್ಕಿನ್ನ ಕೊಡುತ್ತೆ. ಇದನ್ನು ನೈಟ್ ಬೇಕಾದರೂ ಅಪ್ಲೈ ಮಾಡ್ಬೋದು, ಮಾರ್ನಿಂಗ್ ಬೇಕಾದರೂ ಅಪ್ಲೈ ಮಾಡ್ಬೋದು. ಇದು ಬರೀ ಹೇರ್ಗಷ್ಟೇ ಅಲ್ಲ, ನಾವು ಕಂಪ್ಲೀಟ್ ಒಂದು ಬಾಡಿ ಮಸಾಜ್ಗೂ ಕೂಡ ಇದನ್ನು ನಾವು ಬಳಸ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಮಕ್ಕಳಲ್ಲಿ ಮಸಲ್ ವೀಕ್ ಆಗೋದು, ಜಾಯಿಂಟ್ ವೀಕ್ ಆಗೋದು ನಮಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಈ ಸಮಸ್ಯೆ ಕಾಣುತ್ತೆ. ಆ ವೀಕ್ ಇರ್ತಕ್ಕಂಥ ಜಾಗಕ್ಕೆ ಈ ಆಯಿಲ್ನ ಅಪ್ಲೈ ಮಾಡಿದ್ರೆ ಆ ಜಾಗದ ಮಾಂಸಖಂಡಗಳು ತುಂಬ ಸ್ಟ್ರಾಂಗ್ ಆಗ್ತವೆ. ಇದ್ರ ಜೊತೆಗೆ ನಾವು ಈ ಆಯಿಲ್ನ ಒಂದು ಕಂಪ್ಲೀಟ್ ಆಯಿಲ್ ಆಗಿ, ಎಕ್ಸಾಂಪಲ್ ಎಲ್ಲೆಲ್ಲಿ ಇನ್ಫೆಕ್ಷನ್ಸ್ ಜಾಸ್ತಿ ಇರುತ್ತೋ, ಸ್ಕಿನ್ ಇರಿಟೇಷನ್ಸ್ ಇರುತ್ತೋ, ಅಥವಾ ರ್ಯಾಷಸ್ ಇರುತ್ತೋ, ಅಥವಾ ಸೋರಿಯಾಸಿಸ್ ಅಂತಹ ತುಂಬ ದೊಡ್ಡ ಕಾಯಿಲೆಗಳು ಆ ಸಂದರ್ಭದಲ್ಲೂ ಕೂಡ ಇದನ್ನು ನೀವು ಒಂದು ಸಪೋರ್ಟಿಂಗ್ ಏಜೆಂಟ್ ಆಗಿ ಕೂಡ ಬಳಸ್ಬೋದು. ಅದಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಕೆಲಸವನ್ನು ಮಾಡುತ್ತೆ. ಕೆಲವು ಬಾರಿ ನಮಗೆ ತಿಕ್ಕಾಗಿರ್ತಕ್ಕಂಥ ಹೇರ್ ಕೂಡ ತುಂಬ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ. ಯಾಕೆಂದರೆ ಹೇರಲ್ಲಿ ವೆಂಟಿಲೇಷನ್ ಪ್ರಾಪರ್ ಆಗಲಿಲ್ಲ ಅಂದಾಗ ಅಲ್ಲಿ ಫಂಗಸ್ ಫಾರ್ಮ್ ಆಗುತ್ತೆ, ಡೆಂಡ್ರಫ್ಗೆ ಕಾರಣ ಆಗುತ್ತೆ. ಅಂದರೆ ಆ ತಿಕ್ಕೇರ್ನ ಪ್ರೊಟೆಕ್ಟ್ ಮಾಡೋಕ್ಕೂ ಕೂಡ ಒಂದು ಸೈಂಟಿಫಿಕ್ ಆಗಿರ್ತಕ್ಕಂಥ ಒಂದು ಪವರ್ಫುಲ್ ಆಯಿಲ್ನ ಅವಶ್ಯಕತೆ ಇರುತ್ತೆ. ಸೊ ಈ ಆಯಿಲ್ ಅದಕ್ಕೆ ನಿಮಗೆ ತುಂಬ ಸಹಾಯವನ್ನು ಮಾಡುತ್ತೆ. ಜೊತೆಗೆ ನಾವು ನೋಡಿದ್ದೀವಿ, ಬಾಡಿನಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ಗಳು ತುಂಬ ಜಾಗದಲ್ಲಿ ಇರ್ತವೆ. ಅಂಥ ಬ್ಲ್ಯಾಕ್ ಸ್ಪಾಟ್ಸ್ಗೆ ಇದನ್ನು ಅಪ್ಲೈ ಮಾಡಿ ಜೆಂಟಲ್ ಮಸಾಜ್ ಮಾಡೋದ್ರಿಂದನೂ ಕೂಡ ಆ ಬ್ಲ್ಯಾಕ್ ಸ್ಪಾಟ್ಸ್ಗಳು ತುಂಬ ದೂರಕ್ಕೆ ಹೋಗ್ತವೆ. ಎಕ್ಸ್ಪೆಷಲಿ ಸುಟ್ಟ ಗಾಯಗಳಿಗೆ ಇದು ಬಹಳ ಸೂಕ್ತವಾಗಿರುತ್ತೆ. ಸೊ ಒಟ್ಟಾರೆಯಾಗಿ ಒಂದು ವರ್ಜಿನ್ ಕೋಕೋನಟ್ ಆಯಿಲ್ನ ಒಂದು ಕಂಪ್ಲೀಟ್ ಆಯುರ್ವೇದಿಕ್ ಆಯಿಲ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನಾವು ತುಂಬ ಪ್ರಯತ್ನ ಪಟ್ಟಿದ್ದೀವಿ. This is one of the best Ayurvedic oil you for all the uses. Overall, this is not only for the hair, it is for the complete body ಅಂತ ಒಂದು ಕೇರಾಮೃತ್ ಆಯುರ್ವೇದಿಕ್ ಆಯಿಲ್ನ ನಾವು ನಿಮಗೋಸ್ಕರ ಪ್ರಸ್ತುತಿಪಡಿಸ್ತಾ ಇದ್ದೀವಿ.